Hi friends, welcome to Jnanachakshu. ನಾನು ರಾಘವೇಂದ್ರ. ಇವತ್ತೊಂದು ದಿನ ಯಾವುದೇ ಒಂದು ಟೂ ವೀಲರ್ ತೊಗೋಬೇಕು ಅಂತ ಹೇಳಿದ್ರೆ ಮೊಪೆಡ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಮೋರ್ ದನ್ 1 ಲ್ಯಾಕ್ ಇದೆ. ಬರ್ತಾ ಬರ್ತಾ ತುಂಬ ದುಬಾರಿ ಆಗ್ತಾ ಇದೆ ಎಲ್ಲ. ಕೆಲವರು ಬಜೆಟ್ ಫ್ರೆಂಡ್ಲಿ ಬೈಕ್ನೆಲ್ಲ ನೋಡ್ತಾ ಇರ್ತಾರೆ. ಸ್ಟೂಡೆಂಟ್ಸ್ ಇರ್ಬೋದು, ಲರ್ನಿಂಗ್ ಸ್ಟೇಜಲ್ಲಿರೋರೆಲ್ಲ ಯೂಸ್ಡ್ ಬೈಕ್ನ ನೋಡ್ತಾ ಇರ್ತಾರೆ. ಆದರೆ ಎಲ್ಲಿ ಸಿಗುತ್ತೆ ಅನ್ನೋದು ಎಷ್ಟೋ ಜನ ಗೊತ್ತಿರೋದಿಲ್ಲ. ಈ ವಿಡಿಯೋ ಮುಖಾಂತರ ಯೂಸ್ಡ್ ಬೈಕ್ ಎಲ್ಲ ಎಲ್ಲಿ ಸಿಗುತ್ತೆ, ಹಾಗೆ ಆ ಮಾರ್ಕೆಟಲ್ಲಿ ಯಾವ ಕಂಡೀಷನಲ್ಲಿರುತ್ತೆ ಗಾಡಿ, ಯಾವ್ಯಾವ ಬ್ರ್ಯಾಂಡ್ ಗಾಡಿಗಳೆಲ್ಲ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ಯೂಸ್ಡ್ ಬೈಕ್ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ನಿಮಗೆ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಸೈಲೆನ್ಸರ್ 1,40,000 ಅಂತ ಇದು. ಫುಲ್ ಪ್ರೀಮಿಯಂ ಬೈಕೇ ಇಟ್ಟಿದ್ದಾರೆ, ಟ್ರಯಂಪ್ ಇಟ್ಟಿದ್ದಾರೆ, ಹಾರ್ಲಿ ಡೇವಿಡ್ಸನ್ ಇದೆ. ಫ್ರೆಂಡ್ಸ್, ಇದು ನಮ್ಮ VV ಪುರಮಲ್ಲಿರೋ SajjanRaoCircle towards ಕಲಾಸಿಪಾಳ್ಯಕ್ಕೂ ಏನು ಹೋಗುತ್ತೆ SajjanRaoRoad ಅಂತ ಕರಿತೀವಿ ಇದನ್ನು. ಈ ರೋಡಲ್ಲಿ ಎಂಟ್ರಿ ಕೊಟ್ಟರೆ ಸಾಕು, ಫುಲ್ಲು ಟೂ ವೀಲರ್ ಯೂಸ್ಡ್ ಬೈಕ್ ಸುರಿಮಳೆ ಅಂತಲೇ ಹೇಳ್ಬೋದು. ಎಲ್ಲ ಥರ ಬೈಕ್ಗಳು, ಎಲ್ಲ ಬ್ರ್ಯಾಂಡ್ಗಳು ಇದೆ ಇಲ್ಲಿ. ಬನ್ನಿ ನೋಡ್ಕೊಂಬರೋಣ ಏನೇನಿದೆ ಇಲ್ಲಿ ಅಂತ. ನೋಡಿ, ಕಾಲು ಇಡ್ತಿದ್ದಂಗೆ ಸ್ಟಾರ್ಟಿಂಗಲ್ಲೇ ಹೀರೋ ಪ್ಯಾಷನ್ ಎಲ್ಲ ರೆಡಿಯಾಗಿ ನಿಂತಿದೆ. ಎಲ್ಲ ಹೊಸ ಗಾಡಿಗಳ ಥರನೇ ಕಾಣಿಸುತ್ತೆ. ಕಂಡೀಷನ್ ಎಲ್ಲ ಯಾವ ಥರ ಇರುತ್ತೆ ನೋಡ್ಕೊಂಬರೋಣ. ಇದೆಲ್ಲ ಸೇಲ್ಗೆ ಇಟ್ಟಿರೋದು. ನೋಡಿ, ಸೈಲೆನ್ಸರ್ 1,40,000 ಅಂತ ಇದು. ಇದೊಂದು ಸೈಲೆನ್ಸರ್ಗೆನ ಎಕ್ಸಾಸ್ಟ್ ಪೂರ್ತಿ ಸಿಸ್ಟಮ್ ಇದು 1,40,000 ಫಾರ್ ಸೈಲೆನ್ಸರ್.
ಪೂರ್ತಿ ಬರುತ್ತೆ ಅದು.
ಇದೆಷ್ಟು sir Apache middle one? 24 ಮಾಡಲ್ಲ. ಎಷ್ಟು ಓಡಿದೆ? 400 ಅಷ್ಟೇನಾ? ನೋಡಿ, ಬರೀ 400 ಕಿಲೋಮೀಟ್ರ್ ಅಷ್ಟೇ ಅಂತ ಓಡಿರೋದು ಇದು. 25 ಮಾಡಲು. ಎಷ್ಟು ಹೇಳ್ತೀರಾ ಸರ್ ಪ್ರೈಸ್ ಇದು? 2,25,000. ನೋಡಿ, 2,25,000 ಅಂತ. ಬರೀ 400 ಕಿಲೋಮೀಟ್ರ್ ಓಡಿದೆ ಗಾಡಿ ಇದು. ಅಪಾಚಿ RTR 310. ಇದೆಲ್ಲ ಇಲ್ಲಿ ಕಲಾಸಿಪಾಳ್ಯ ಸಿಗ್ನಲ್ ಪಕ್ಕ ಇರೋ ಶಾಪ್ಗಳೇ. ಇಲ್ಲಿ ಬಜಾರಲ್ಲೆಲ್ಲ ಸಿಗುತ್ತಾ?
900 ಇದೆ ಸರ್, ಬೇಕಂದ್ರೆ 900, Z 900.
ಎಲ್ಲಿದೆ ಸರ್?
ಇದೆ ನೋಡಿ.
ಆ Z 900 ಇದೆಯಂತ ನೋಡಿ.
ಹೆಸರು ಹಾಕ್ಬಿಡ್ತಾರೆ ಕಸ್ಟಮರ್ ನೋಡಿದ್ರೆ 6 ಲಕ್ಷ ಹಾಕ್ಬಿಡೋದು.
ಹಾಂ, Z 900 ನೋಡಿ, ಕವಾಸ್ಕಿ. ಎಷ್ಟು ಸರ್ ಇದು?
10 ಲಕ್ಷ ರೂಪಾಯಿ ಕೊಟ್ಬಿಡೋಣ.
10 ಲ್ಯಾಕ್ಸ್ ಅಂತ ನೋಡಿ. ಶೋರೂಮ್ ಪ್ರೈಸ್ ಏನಿದೆ ಸರ್ ಇದು?
ಶೋರೂಮ್ ಪ್ರೈಸು ಇದು 14 ಲಕ್ಷ ರೂಪಾಯಿ ಇದೆ.
ನೀವು 10 ಲಕ್ಷ ಕೊಡ್ತೀರಾ?
ಸರ್, ಯಾರಾದ್ರೂ ಎಕ್ಸಾಸ್ಟ್ ಫುಲ್ ಸಿಸ್ಟಮ್ ಇರೋದು ಇದ್ರಲ್ಲಿ.
ಓಕೆ.
ಸೌಂಡ್ ನೋಡ್ತೀರಾ?
ಹಾಂ, ನೋಡಿ, ಇಂಜಿನ್ ಆನ್ ಮಾಡ್ತಾ ಇದಾರ.
ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇರೋದು ಒರಿಜಿನಲ್ ಸ್ಟಾಕ್ ಕೊಡ್ತೀನಿ.
ನೋಡಿ, Z900 ಇದು. Z900 ಎಷ್ಟು ಹೇಳ್ತೀರಾ ಸರ್? 10 ಲ್ಯಾಕಾ?
ಸ್ವಲ್ಪ ಹೆಚ್ಚು ಕಮ್ಮಿನೂ ಕೊಡೋಣ ಅಂತೆ.
ನೆಗೋಷಿಯಬಲ್ ಮಾಡ್ತಾರಂತ. ಈ ಬೈಕೆ 10 ಲ್ಯಾಕ್ಸ್ ಅಂದ್ರೆ ನೋಡಿ. ಮೈಲೇಜ್ ಎಷ್ಟು ಬರುತ್ತೆ ಇದು?
ಸರ್, ಮೈಲೇಜ್ ಬರುತ್ತೆ ಸರ್, ಅದು ಒಂದು 15 ಬರುತ್ತೆ, 20 ತನಕ ಅಷ್ಟೇ.
ಒಂದು 15 ಮೈಲೇಜ್ ಬರುತ್ತೆ ಅಂತ ನೋಡಿ. Z900 10 lakhs ಅಂತಾರೆ. ಅಬ್ಬಾ, ನೋಡಿ, ಆಫ್ ರೋಡ್ ಗಾಡಿನೂ ಇದೆ. ವಿ ಸ್ಟ್ರೋಮ್ ಇದು ಸುಜುಕಿದು.
ಇದೆ, ಅಡ್ವೆಂಚರ್ 390 ಇದೆ, ಹಿಮಾಲಯ ಇದೆ.
ಎಷ್ಟು ಹೇಳ್ತೀರಾ ಇದು ಪ್ರೈಸು?
ಇದು 175.
175 ಕೊಡ್ತಾರಂತ, ನೆಗೋಷಿಯಬಲ್ ಮಾಡ್ತಾರಂತ. ಶೋರೂಮ್ ಪ್ರೈಸ್ ಏನಿದೆ ಇದು?
ಇದು 7,80,000 ರೂಪಾಯಿ.
ಓ, 270 ಇದೆಯಂತ. ಇದು KTM ಇದು?
390, 7,20,000 ರೂಪಾಯಿ ಕೊಡ್ತೀನಿ.
2,20,000.
20,000.
ಯಾವ ಮಾಡಲ್ ಇದು?
22.
ನೋಡಿ, 22 ಮಾಡಲ್ ಅಂತ. ಎಲ್ಲ ಆಫ್ ರೋಡ್ ಗಾಡಿಗಳೆಲ್ಲ ಇದೆ. ಹಿಮಾಲಯ. ಯಾರಾದರೂ ಸೆಕೆಂಡ್ಸ್ ಗಾಡಿ ತಗೋಬೇಕು ಅಂತ ನೋಡ್ತಾ ಇದ್ರೆ ಇಂಥ ಕಡೆ ಬಂದು ನೋಡಿ, ಕಂಡೀಷನ್ ನೋಡಿಕೊಂಡು, ಡಾಕ್ಯುಮೆಂಟ್ ಎಲ್ಲ ನೋಡ್ಕೊಂಡು ತೊಗೊಂಡು ಹೋಗ್ಬೇಕಾಗುತ್ತೆ. ಯಾರಾದ್ರೂ ಗೊತ್ತಿರೋ ಮೆಕ್ಯಾನಿಕ್ ಕರ್ಕೊಂಬಂದ್ರೂ ಒಳ್ಳೇದ. ಹೀರೋ ಎಕ್ಸ್ ಪ್ಲಸ್ ಎಲ್ಲ ಸೇಮ್ ಒಂದೇ ಮಾಡಲ್ ಥರ ಇದೆ ಎಲ್ಲ. ಇದ್ಯಾವ ಮಾಡಲ್ಲು?
2015.
15?
Single owner, 26,000 ಓಡಿದೆ.
ಓಕೆ.
1,50,000 negotiable.
1 lakh 16?
50.
50.
TVS Ronin ಇದೆ.
ಹಾಂ, ಇದು ಅಂಟರ್ ಇದು?
ಹಂಟರು 24 ಮಾಡಲ್.
24 ಮಾಡಲಾ?
ಹಾಂ.
ಓ, ಏನು ಹೊಸದೇ ಮಾರ್ಬಿಟ್ಟಿದಾರಾ?
ಇದೆ ನಮ್ಮ ಹತ್ರ ಹೊಸ ಮಾಡಲ್. ನಮ್ಮ ಕಲೆಕ್ಷನ್ ಎಲ್ಲ ಇದೆ.
ಓಕೆ, ಇದೆಷ್ಟಾಗುತ್ತಾ?
ಇದು ಬಂದು price 175 negotiable.
175. Showroom price ಏನಿದೆ ಈಗ ಇದು?
220.
220 ಇದೆ. ಇದು 25 ಮಾಡಲ್ಲ ಇದು?
24.
24, ಜಸ್ಟ್ ಒನ್ ಇಯರ್ ಆಗಿದೆ.
9,000 kilometre. ಇಲ್ಲ, 2 ಇಯರ್ ಆಗಿದೆ, 24 ಅಂತ.
ಓಕೆ, ಎಷ್ಟು ಕಿಲೋಮೀಟ್ರ್ ಓಡಿದೆ ಇದು?
9,000 ಓಡಿದೆ.
9,000 ಅಷ್ಟೇ. ಬೇರೆ ಏನು ಪ್ರಾಬ್ಲಮ್ ಇರಲ್ವಾ?
ಇಲ್ಲ, ನಮ್ಮ ಕಡೆಯಿಂದ 3,000 ಕಿಲೋಮೀಟರ್ ವಾರಂಟಿ ಕೊಡ್ತೀವಿ ಇಂಜಿನ್ ವಾರಂಟಿ.
ಓಕೆ,
ಏನಾದರೂ ಬಂದರೆ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತೀವಿ.
ನೋಡಿ, ಇವ್ರ ಕಡೆಯಿಂದ 3000 ಕಿಲೋಮೀಟರ್ ಗ್ಯಾರಂಟಿ ಕೊಡ್ತಾರಂತ. ಇದೆಲ್ಲ?
22 ಮಾಡಲು.
ಹಾಂ,
ಅದು 1,65,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
1,65,000 ನೆಗೋಷಿಯಬಲ್ ಇದೆ. ಇದೆಷ್ಟು ಓಡಿದೆ? ಇದು ರೆಡ್ ಕಲರ್ ಇದು
11,859.
ನೋಡಿ, ಇದು 11,859 kilometers ಏನೋ ಓಡಿದೆ. ಎಲ್ಲ ನೆಗೋಷಿಯಬಲು.
2022 ಮಾಡಲ್ ಇದು.
ಇದು 21?
21 Meteor. ಹಾಂ, Meteor 21 model, single owner, 195 negotiable.
ಹಾಂ, okay, 195 negotiable.
Same ಇದು 21 ಮಾಡಲ್ಲು.
ಇದು 21 ಮಾಡಲ್ಲ, ಹಂಗಾರೆ 4 ಇಯರ್ಸ್ ಆಗಿದೆ.
ಹೌದು, 195. ಹೌದು. ಆಮೇಲೆ ಇದು ಇದೆ ಥಂಡರ್ಬರ್ಡು.
ಥಂಡರ್ ಬರ್ಡ್ ಎಷ್ಟದು?
Thunderbird 2018 ಮಾಡಲು, 125 negotiable.
18 ಮಾಡಲು, 125 ಸಿಗುತ್ತಾ? ಓಕೆ.
Himalaya 450 ಇದೆ ವಿತ್ ಫಿಟ್ಟಿಂಗು, 70,000 ಫಿಟ್ಟಿಂಗೇ ಇದೆ.
ಓ, ಹಿಮಾಲಯ 70,000 ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆಯಾ?
ಮೂರು ಬಾಕ್ಸೆ 70,000.
ಓ, ಎಷ್ಟಿದು?
ಅದು 12,000 ಓಡಿದೆ.
ಹಾಂ,
2025 January, 3,70,000 negotiable.
okay, ಇದು 3,70,000.
ಹೌದು, ನೆಗೋಷಿಯಬಲ್.
ಶೋರೂಮ್ ಪ್ರೈಸ್ ಏನಿದೆ ಇದು?
ಸರ್, ಅದು 380 ಬೀಳುತ್ತೆ ಸರ್, 380.
380. ಓ, ಅಲ್ಲಿಗೂ ಇಲ್ಲಿಗೂ ಅಜಗಜಾಂತರ ಇದೆ.
ಹಾಂ, ಇರುತ್ತೆ ಪ್ರೈಸ್ ಬೇರೆ.
ಇದು RC transfers ಎಲ್ಲ ನೀವೇ ಮಾಡಿಕೊಡ್ತೀರಾ?
Plus sir, name transfer, office commission ಇಲ್ಲಿ ಮ್ಯಾಂಡೇಟ್ರಿ ಇರುತ್ತೆ.
ಹಾಂ,
ನಮ್ಮ ಆಫೀಸ್ ಕಮಿಷನ್ ಬುಲೆಟ್ ಎಲ್ಲ ತೊಗೊಂಡ್ರೆ ಪ್ರೈಸ್ ಮೇಲೆ ಹೋಗುತ್ತೆ. ಹಿಮಾಲಯ ತೊಗೊಂಡ್ರೆ 10,000 ಕಮಿಷನು.
ಓಕೆ.
ಇದು ಥಂಡರ್ಬರ್ಡು, ಈ ಥರ ಬುಲೆಟ್ ಎಲ್ಲ ತೊಗೊಂಡ್ರೆ 5,000 commission. Name transfer 2,000 only. ಯಾರು ಯಾರು 20 ಮಾಡಲ್.
ಇದೆಲ್ಲ ಯೂನಿಕಾರ್ನ್ ಎಲ್ಲ ಎಷ್ಟಾಗುತ್ತೆ? 20 ಮಾಡಲ್ ಎಷ್ಟಿದು?
ಅದು 1 ಲ್ಯಾಕ್ ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ. ಜಿಕ್ಸರ್ ಇದೆ 21 ಮಾಡಲು.
ಹಾಂ, ಈ ಹಂಟರ್ ಎಷ್ಟಾಗುತ್ತೆ ಇದು?
ಇದು 23 ಮಾಡಲು.
23ನಾ ಇದು? ಇದೆಷ್ಟು ಹೇಳ್ತೀರಾ?
ಸರ್, ಇದು 165 ಹೇಳ್ತಾರೆ.
165.
165 ನೆಗೋಷಿಯಬಲ್ ಮಾಡ್ಕೊಡೋಣ.
ಇದು R15?
22, ಇದು 122 basic ಮಾಡಲು, 140 ನೆಗೋಷಿಯಬಲ್ ಮಾಡ್ಕೊಡೋಣ.
ಹ್ಞೂ, ಇದಾ?
ಹೌದು.
ಇದು R15?
ಅದು 3,000 something ಓಡಿದೆ ಇದು hunter.
Okay.
Showroom test ride vehicle ಇದು. ಮತ್ತೆ ಅದು ಇದು ಎರಡು ಶೋರೂಮ್ ಟೆಸ್ಟ್ ರೈಡ್ ವೆಹಿಕಲ್ ಇದೆ.
ಓ, ಶೋರೂಮಲ್ಲಿ ಟೆಸ್ಟ್ ರೈಡ್ ಕೊಡ್ತಾ ಇದ್ದಿದ್ದು.
ಹೌದು.
ಓಕೆ. ಇದು
R15 22 ಮಾಡಲು, 140 ನೆಗೋಷಿಯಬಲ್ ಮಾಡ್ಕೊಡೋಣ. ಇದು GT 24 ಮಾಡಲು.
24 ಮಾಡಲ,
ಹೌದು.
140 ಆಗುತ್ತಾ ಇದು?
140 ಇನ್ನೂ ಕಡಿಮೆ ಮಾಡ್ಕೊಡೋಣ ಸರ್.
ಯಾವ ಇಯರ್ ಇದು?
22.
22.
12,000 ಓಡಿದೆ R15.
Okay.
ಇದು GT 24.
ಇದ್ಯಾವುದಿದು?
Dominar 400.
Dominar ಅಲ್ವಾ? ಓಕೆ.
23 ಮಾಡಲ್ ಅದು, 7,000 ಓಡಿದೆ.
ಓಕೆ.
2 lakh 30 negotiable.
ಇನ್ಯಾವುದು?
ಇದೆ 411 ಎಲ್ಲ ಲೇಟೆಸ್ಟ್ ವೇರಿಯಂಟ್ ಎಲ್ಲ.
ಓಕೆ.
ಸ್ಕ್ರಾಮ್ 411 ಇದೆ, ಪಲ್ಸರ್ 180 ಇದೆ.
ನಿಮ್ಮ ಹತ್ರ ತೊಗೊಂಡ್ರೆ ಏನು ಗ್ಯಾರಂಟಿ ಕೊಡ್ತೀರಾ?
3000 ಕಿಲೋಮೀಟರ್ ಗ್ಯಾರಂಟಿ ಕೊಡ್ತೀವಿ. ಇಂಜಿನ್ ಏನಾದರೂ ಇರಲಿ, ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತೀವಿ.
ಓಕೆ, ಆಫ್ಟರ್ 3000 ಕಿಲೋಮೀಟರ್ ಏನಾರು ಆದರೆ?
ಸರ್, ಆ ಥರ ನಾವು ಹೇಳೋಕ್ಕಾಗುತ್ತಾ? ಕಸ್ಟಮರ್
ಆ ಥರ ಏನು ಬರಲ್ಲ, ಪ್ರಾಬ್ಲಮ್ ಏನು ಬರಲ್ಲ.
ಮೇಂಟೆನೆನ್ಸ್ ಇರುತ್ತೆ, ನಾವು ಮೇಂಟೈನ್ ಮಾಡ್ಕೊಳ್ತೀವಿ. ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಬರಲ್ಲ. 100% ಬರಲ್ಲ. ಬರಲ್ಲ ಅಂತಾನೆ 3000 ಗ್ಯಾರಂಟಿ ಕೊಡೋದಿಲ್ಲ ಅಂದರೆ ಯಾರು ಕೊಡ್ತಾರೆ ಹೇಳಿ? ಯಾರು ಕೊಡಲ್ಲ.
ಯಾವ್ದು ಬೇಕು ನಿಮ್ಗೆ? ಡಿಸ್ಕವರ್ ಬೇಕಾ, ಪಲ್ಸರ್ ಬೇಕಾ, FZ ಬೇಕಾ, R15 ಬೇಕಾ, ಫೇಸರ್ ಬೇಕಾ? ಯಾರಾದರೂ ಬಜೆಟ್ ಫ್ರೆಂಡ್ಲಿ ಹುಡುಕ್ತಾ ಇದ್ರೆ ಮಾತ್ರ ಒಳ್ಳೆ ಡೀಲ್ ಅಂತಲೇ ಹೇಳ್ಬೋದು. ಸುಮ್ಮನೆ ರೋಡ್ ಟ್ಯಾಕ್ಸ್, GST ಎಲ್ಲ ಕಟ್ಟೋ ಬದಲು ಈ ಥರ ತೊಗೊಂಡ್ರೆ ಏನೋ ಒಂದು ಸ್ವಲ್ಪ ವರ್ಷ, ಸ್ವಲ್ಪ ದಿನ ಓಡಾಡ್ಸಿರ್ತಾರೆ. ಯಾರಾದರೂ ಗೊತ್ತಿರೋ ಮೆಕ್ಯಾನಿಕ್ನ ಕರ್ಕೊಂಬಂದು ನೀವು ಇಲ್ಲಿ ಡೀಲ್ ಮಾಡ್ಕೊಂಡು ಹೋಗಬೇಕು, ಎಲ್ಲ ಕಂಡೀಷನ್ ಚೆಕ್ ಮಾಡಿಕೊಂಡು. ಹೋಂಡಾ ಶೈನ್, ಸ್ಪ್ಲೆಂಡರ್. ಸಜ್ಜನ್ ರಾವ್ ಸರ್ಕಲ್ಲಿಂದ ಕಲಾಸಿಪಾಳ್ಯ ಕಡೆಗೆ ಹೋಗೋ ರೋಡಲ್ಲಿ SajjanRaoRoad ಅಂತಾರೆ. ಇದು ಪೂರ್ತಿ ಟೂ ವೀಲರ್ ಮಾರ್ಕೆಟೇ ಇರೋದು. ಎಲ್ಲ ಸ್ಪೋರ್ಟ್ಸ್ ಬೈಕ್ ಎಲ್ಲ ಸಿಗುತ್ತೆ. ನಿಮ್ಗೇನಾದರೂ ಡೌಟ್ ಇದ್ದರೆ, ಈ ಸೆಕೆಂಡ್ಸ್ ಗಾಡಿಗಳಿಗೆಲ್ಲ ಒನ್ ಟೈಮ್ ಪೇಮೆಂಟ್ ಮಾಡಬೇಕಾ, ಯಾವ ಥರ ಅನ್ನೋ ಏನಾದರೂ ಗೊಂದಲಗಳಿದ್ದರೆ, ಇಲ್ಲಿ ನಿಮಗೆ ಸೆಕೆಂಡ್ಸ್ ಯೂಸ್ಡ್ ಗಾಡಿಗಳಿಗೆ ಲೋನ್ ಕೂಡ ಆಗುತ್ತೆ. ಈಸಿ EMI ಕೂಡ ಸಿಗುತ್ತೆ ನಿಮಗೆ. ಈ ಎಲ್ಲ ಅಂಗಡಿಗಳಲ್ಲೂ ಫೈನಾನ್ಸ್ ಕೂಡ ಅವರೇ ನಿಮಗೆ ಎಲ್ಲ ಅರೇಂಜ್ ಮಾಡಿಕೊಡ್ತಾರೆ. ಬನ್ನಿ, ವಿಚಾರಿಸೋಣ ಒಂದ್ಸಲಿ. ಸರ್, ಇದು ಹಾರ್ಲಿ ಡೇವಿಡ್ಸನ್ ಯಾವ ಮಾಡಲ್ ಇದು?
Sir, 2019 model.
19 ಮಾಡಲಾ?
ಹಾಂ.
ಎಷ್ಟು ಓಡಿದೆ ಸರ್ ಇದು?
ಸರ್, ಇದು ಬರೀ ಓಡಿರೋದು 3000 ಶೋರೂಮ್.
3000 ಅಷ್ಟೇನಾ?
ಅಷ್ಟೇ.
ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಗಾಡೀಲಿ?
ಇಲ್ಲ ಸರ್, ಶೀಲ್ಡ್ ಇಂಜಿನ್, ಶೋರೂಮ್.
ಹೌದಾ? ಎಷ್ಟು ಹೇಳ್ತೀರಾ ಸರ್ ಇದು?
ಸರ್, ಅದು ಬಂದು
7,80,000 ಹೇಳ್ತಿದ್ದೀವಿ.
7,80,000 ನೆಗೋಷಿಯಬಲ್ಲು ಇದೆ.
ಇದು ನೆಗೋಷಿಯಬಲ್ ಇದೆ, ಅವೈಲೇಬಲ್.
ಮೈಲೇಜ್ ಎಲ್ಲ ಏನು ಬರುತ್ತಿದೆ ಹಾರ್ಲೆ ಡೇವಿಡ್ಸನ್ನು?
ಮೈಲೇಜ್ ಎಲ್ಲ ನಿಮಗೆ ಒಂದು 15-18 ಬರುತ್ತೆ, ಆರಾಮಾಗಿ ಬರುತ್ತೆ.
15-18. ಓಕೆ, ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಶೋರೂಮ್ ಹಿಸ್ಟ್ರಿ ಇದೆ, ಸಿಂಗಲ್ ಓನರು ಎಲ್ಲ ಇದೆ ಗಾಡಿ.
ಹಾಂ, ನೆಗೋಷಿಯಬಲ್ಲು ಮಾಡ್ತೀರಾ?
ನೆಗೋಷಿಯಬಲ್ ಆಗುತ್ತೆ
ಆಮೇಲೆ ನಿಮ್ಮಿಂದ ಏನಾದರೂ ಗ್ಯಾರಂಟಿ ವ್ಯಾರಂಟಿ ಏನಾದ್ರು ಕೊಡ್ತೀರಾ?
ಸರ್. ನಮ್ಮಿಂದ ಇಂಜಿನ್ ವಾರಂಟಿ 2 ತಿಂಗಳು ಕೊಡ್ತೀವಿ ಸರ್. ಇಂಜಿನ್ ವಾರಂಟಿ 2 ತಿಂಗಳು ಕೊಡ್ತೀವಿ.
2 ತಿಂಗಳು ಕೊಡ್ತೀರಾ?
ಇಂಜಿನ್ ವಾರಂಟಿ, ಹಾಂ, ಇಂಜಿನ್ ವಾರಂಟಿ ಬೇಕೇ ಕೊಡ್ತೀವಿ.
ಆಮೇಲೆ ಏನಾರು ಆದರೆ ನಮ್ಮ ಮನೆ ಬಾರ.
ಸಣ್ಣ ಪುಟ್ಟ ಜನರಲ್ ಸರ್ವಿಸ್ ಅದು ಇರೋದು ಅವ್ರ ಟೇಸ್ಟ್ಗೆ ಮಾಡ್ಕೊಬಿಟ್ರೆ ಅವ್ರ ಸರ್ವಿಸ್.
ಓಕೆ, ಇದು ಯಾವುದು? ಇದು ಟ್ರ್ಯಾಂಪನಾ? ಯಾವ?
ಅದು ಟ್ರ್ಯಾಮ್ 2015 ಮಾಡಲ್ ಅದು, ಕಾರ್ಪೆಟ್ರ್ ಗಾಡಿ ಅದು.
ಹಾಂ, ಕಾರ್ಪೊರೇಟ್ರ್ ಗಾಡಿನಾ?
ಹಾಂ,
ಓಕೆ, ಇದೆಷ್ಟಾಗುತ್ತೆ ಸರ್ ಇದು?
ಅದು ಬಂದು 350 ಹೇಳ್ತಾರೆ.
3,50,000. ಇದೆಷ್ಟು ಬರುತ್ತೆ ಮೈಲೇಜು?
ಅದು ಮೈಲೇಜ್ ಬರುತ್ತೆ ನಿಮಗೆ ಒಂದು 20-22.
20-22.
ಕಾರ್ಪೆಟ್ರ್ ಗಾಡಿ ಅಲ್ಲ.
ಬೇರೆ ಇನ್ಯಾವುದು ಯಾವುದಿದೆ ಪ್ರೀಮಿಯಂ ಗಾಡಿಗಳು ಅಂತ ಹೇಳಿದ್ರೆ?
ಪ್ರೀಮಿಯಂ ಗಾಡಿಗಳು ಅಂದರೆ
ನೋಡಿ, ಸಿಗ್ನಲ್ ಪಕ್ಕ ಬಂದೆ, ಇಲ್ಲೊಂದು ಶಾಪ್ ಇತ್ತು. ಇಲ್ಲಿ ನೋಡಿದ್ರೆ ಫುಲ್ ಇಲ್ಲ ಪ್ರೀಮಿಯಂ ಗಾಡಿಗಳೇ ಇಟ್ಕೊಂಡಿದ್ದಾರೆ, ಸ್ಪೋರ್ಟ್ಸ್ ಬೈಕ್ಗಳು. ಬನ್ನಿ ಕೇಳೋಣ ಏನು ಹೇಳ್ತಾರೆ ರೇಟ್ ಇದೆಲ್ಲ. ಎಷ್ಟಾಗುತ್ತೆ ಸರ್ ಇದು ಟ್ರ್ಯಾಂಪ್ ಇದು?
2018 ಮಾಡಲ್ ಅದು.
18 ಮಾಡಲ್ಲ. ಎಷ್ಟು ಓಡಿದೆ ಇದು?
ಇದು ಓಡಿದೆ ಸರ್, ಇದು ಒಂದು 40,000 ಓಡಿದೆ ಸರ್, ಶೋರೂಮ್ ಗಾಡಿ ಇದು.
ಓಕೆ, ಎಷ್ಟು ಹೇಳ್ತೀರಾ ಪ್ರೈಸ್ ಇದು?
ಹಾಂ, ಇದು ಬಂದು 580 ಹೇಳ್ತಿದ್ದಾರೆ ಸರ್.
5,80,000.
ಹಾಂ, 5 ಲ್ಯಾಕ್ ಇದೆ.
ಶೋರೂಮ್ ಪ್ರೈಸ್ ಏನಿದೆ ಇದ್ರದ್ದು?
ಶೋರೂಮ್ ಪ್ರೈಸ್ ಇದೆ ನಿಮಗೆ ಒಂದು 88 8 ಕೇಳಬೇಕು.
8 ಲ್ಯಾಕ್ ತನಕ ಇದೆ. ಓಕೆ, ಕವಾಸ್ಕಿ ಎಲ್ಲ ಇದೆ ಸರ್. ಏನಿದೆ ಸರ್ ಪ್ರೈಸ್ ಇದು?
ಇದು 7,25,000.
7,25,000.
16 model, 7,000 road, single.
Single owner. ಎಷ್ಟು ಬರುತ್ತೆ ಸರ್ ಮೈಲೇಜ್ ಎಲ್ಲ ಇದು? 20 ಮೈಲೇಜ್ ಬರುತ್ತೆ ಅಂತ ನೋಡಿ, 7 ಲ್ಯಾಕು.
ಹಾಯ್ ಸರ್, ನಿಮ್ಮ ಹೆಸರು?
ಆಯ್ತು ಸರ್. ಸಾಯಿರಾಮ್ ಅಂತ.
ಏನಿದೆ ಸರ್ ಪ್ರೈಸ್ ಎಲ್ಲ ಇದು?
ಸರ್, ಇದು R15 ಬಂದ್ಬಿಟ್ಟು 21 ಮಾಡಲು, ಜೆನ್ಯೂನು, 9,000 ಓಡಿದೆ ಅಷ್ಟೇ. ಶೋರೂಮ್ ರೆಕಾರ್ಡೆಡು.
ಹಾಂ,
ನಿಮಗೆಲ್ಲ ಶೋರೂಮ್ ಹಿಸ್ಟ್ರಿ ಎಲ್ಲ ಅವೈಲಬಲ್ ಇದೆ. ಒಂದು 160 ಹೇಳ್ತವ್ರೆ, ಚೂರು ನೆಗೋಷಿಯೇಟ್ ಮಾಡಿಕೊಡ್ತಾರೆ.
160 ನೆಗೋಷಿಯಬಲ್ ಮಾಡ್ತೀರಾ?
ನೆಗೋಷಿಯೇಟ್ ಆಗುತ್ತೆ.
ಏನು ವಾರಂಟಿ ಗ್ಯಾರಂಟಿ ಏನಾದರೂ ಕೊಡ್ತೀರಾ?
ಸರ್, ಇಂಜಿನ್ 6 ಮಂತ್ಸ್ ವಾರಂಟಿ ಕೊಡ್ತೀರಿ.
ಅಷ್ಟೇ. ಆಮೇಲೆ ಆಫ್ಟರ್ 6 ಮಂತ್ಸ್ ಏನಾದರೂ ನಮ್ಮ ಹಣೆ ಬರ. ಓಕೆ,
ಚೆನ್ನಾಗಿ ಸರ್.
ಇದು ಫೇಸರು
ಫೇಸರ್ ಬಂದ್ಬಿಟ್ಟು 14 ಮಾಡಲು ಅದು.
14 ಮಾಡಲು. ಇದೆಷ್ಟು ಹೇಳ್ತೀರಾ?
55,000 ಹೇಳ್ತಾರೆ.
55,000. ಓಕೆ, ಇದು ಕ್ಲಾಸಿಕ್ 650 ಎಷ್ಟು ಸರ್ ರಾಯಲ್ ಎನ್ಫೀಲ್ಡ್ ಇದು?
ನೋಡಿ ಈಗ. ಸರ್, ಇದು 25 ಮಾಡಲು ಸರ್, ಬ್ರ್ಯಾಂಡ್ ನ್ಯೂ ವೆಹಿಕಲ್ ಇದು. ಬರೀ ಶೋರೂಮಿಂದ.
25 ಮಾಡಲಾ? ಜಸ್ಟ್ 1 ಇಯರ್ ಆಗಿರೋದು.
25 ಮಾಡಲ್, 1 ಇಯರ್ ಆಗಿರೋದು ಸರ್.
ಎಷ್ಟು ಓಡಿದೆ ಇದು?
ಗಾಡಿ ಕಂಡೀಷನಲ್ಲಿದೆ, ಬರೀ 2,000 ಓಡಿದೆ ಅಷ್ಟೇ.
2000 ಅಷ್ಟೇ ಓಡಿರೋದು.
ಪ್ರೈಸ್ ಬಂದ್ಬಿಟ್ಟು 320 ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಶೋರೂಮ್ ಪ್ರೈಸ್ ಏನಿದೆ ಇದು?
ಸರ್, ಶೋರೂಮ್ ಪ್ರೈಸು 375 ಇದೆ ಸರ್.
ನೀವೆಷ್ಟಕ್ಕೆ ಹಾಕ್ಕೊಡ್ತೀರಾ?
ನಾವು ಫೈನಲ್ಲು 320 ಕೊಡ್ತೀವಿ ಸರ್.
320. ಓಕೆ, ಇದಕ್ಕೆಲ್ಲ ಏನು ಸೇಮ್ ಅದು?
ಇಂಜಿನ್ ಎಲ್ಲ ಒಂದು ನಿಮ್ಮ ಶೋರೂಮಿಂದನೇ ವ್ಯಾರಂಟಿ ಸಿಗುತ್ತೆ ಸರ್ ನಿಮಗೆ.
ಓಕೆ, ಇದು ಯಾವುದಿದು?
ಎಲ್ಲ ಶೋರೂಮ್ ರೆಕಾರ್ಡೆಡ್. ಇದು 23 ಮಾಡಲು ಸರ್ ಇದು, GT 650.
ಇದು 650 ಅಲ್ವಾ ಇದು? ಇದೆಷ್ಟು ಬರುತ್ತೆ ಸರ್ ಮೈಲೇಜ್ ಏನು ಬರುತ್ತೆ ಇದು?
ಸರ್, ಇದು ಮೈಲೇಜ್ ಎಲ್ಲ ಒಂದು 20-25 ಬರುತ್ತೆ ಸರ್. ಯಾಕಂದರೆ 650 cc ಎಲ್ಲ ಇದು.
ಓಕೆ,
ಮೈಲೇಜ್ ಎಲ್ಲ 20-25 ಬರುತ್ತೆ.
ಇದೇನು ಪ್ರೈಸ್ ಆಗುತ್ತಾ?
ಇದು 275 ಹೇಳ್ತಾರೆ ಸರ್, ಚೂರು ನೆಗೋಷಿಯೇಟ್ ಮಾಡಿಕೊಡ್ತಾರೆ.
275. ಓಕೆ, ಇದು ಎಕ್ಸ್ಪ್ಲಸ್?
ಸರ್, ಎಕ್ಸ್ಪಲ್ಸ್ ಬಂದ್ಬಿಟ್ಟು 22 ಮಾಡಲು ಸರ್ ಅದು.
ಎಕ್ಸ್ಪಲ್ಸ್
ಪ್ರೈಸ್ ಕೇಳಬೇಕು.
ಓಕೆ, 22 ಮಾಡಲ್ಲ.
ಪ್ರೈಸ್ ಹೇಳಲ್ಲ ನಿಮಗೆ ಓನರ್ ಆ್ಯಕ್ಚುಲಿ.
ಓಕೆ, ಇದು
ಸರ್, ಇದು 23 ಇದು.
23ನಾ ಇದು?
ಇದು 25 ಸರ್ ಇದು. ಸಾರಿ
ಇದು ಶೋರೂಮಿಂದ ಬಂದಿರೋದಾ ಇಲ್ಲ ಆಲ್ಟ್ರ್ ಮಾಡಿಸಿರೋದಾ?
ಸರ್, ಶೋರೂಮಿಂದ ಆ್ಯಸ್ it is ಬಂದಿರೋದು.
ಓಕೆ
ಎಲ್ಲ ಶೋರೂಮ್ ಕಲರ್ ಇದೆ.
ಓಕೆ, ಇದೆಷ್ಟು ಸರ್?
ಸರ್, ಇದು 265 ಹೇಳ್ತಾರೆ, ಚೂರು ನೆಗೋಷಿಯೇಟ್ ಮಾಡಿಕೊಡ್ತಾರೆ. 25 ಮಾಡಲು, ಸಿಂಗಲ್ ಓನರು,
ಓ, ಇದು 25 ಮಾಡಲ್ಲ.
25 ಮಾಡಲು.
ಎಷ್ಟು ಓಡಿದೆ ಗಾಡಿ ಇದು?
ಸರ್, ಇದು ಓಡಿರೋದು ಸರ್ 10,000 ಓಡಿದೆ ಸರ್, ಜೆನ್ಯೂನ್.
ಓಕೆ, ಇದು RX 100 ಎಷ್ಟು ಸರ್ ಇದೆಲ್ಲ?
ಸರ್, ಇದೆಲ್ಲ ಓನರ್ ಗಾಡಿ ಇದು, ಸೇಲಿಂಗ್ ಇಲ್ಲ.
ಸೇಲ್ಗಿಲ್ವಾ?
ಸೇಲಿಂಗ್
ಓಕೆ, RX ಬೇಕು ಅಂದ್ರೆ ಸಿಗುತ್ತಾ?
ಸಿಗುತ್ತೆ ಸರ್.
ಎಷ್ಟಾಗುತ್ತೆ RX ಎಲ್ಲ?
ಸರ್, RX ಎಲ್ಲ ನಿಮಗೆ 175, 180 ಆ ರೇಂಜಲ್ಲಿ ಆಗುತ್ತೆ.
ಅಷ್ಟೊಂದು ಆಗುತ್ತಾ? 135.
ಮಾಡ್ಲು ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಿಮಗೆ ಮಾಡ್ಲು ಮೇಲೆ, ಏನು ಮಾಡ್ಲು ತೊಗೊತೀರಾ ಆ ಮಾಡ್ಲು ಮೇಲೆ ಡಿಪೆಂಡ್ ಆಗುತ್ತೆ.
ನಿಮ್ಮ ಶಾಪ್ ಹೆಸರು ಹೇಳಿ ಸರ್, ಹೇಗೆ ಬರೋ?
ನಮ್ಮ ಶಾಪ್ ಹೆಸರು ಬಂದ್ಬಿಟ್ಟು ಶ್ರೀ ಕಾಲಭೈರೇಶ್ವರ ಆಟೋ ಕನ್ಸಲ್ಟೆಂಟು.
ಹಾಂ,
ಇಲ್ಲಿ ವಿ ಪುರಂ ಅಲ್ಲಿ ಬಂದರೆ ನಿಮ್ಮದು ಆಪೋಸಿಟು ಸ್ಟೋನ್ ಕಂಪ್ನಿ sir.
Okay, thank you.
Okay.
ಟ್ರಯಾಂಪ್ ಇದೆ, ಶೂಟ್ ಗನ್ ಇದೆ. 375 ಅಂತ ನೋಡಿದೆ. 3,75,000 ನೆಗೋಷಿಯಬಲ್ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯೂಸ್ಡ್ ಬೈಕ್ ಎಲ್ಲ ಯಾವ ರೀತಿ ಇದೆ ಅಂತ. ನೀವೇನಾದರೂ ಯೂಸ್ಡ್ ಬೈಕ್ನ ಏನಾದರೂ ಬೈ ಮಾಡಬೇಕು ಅಂತ ನೋಡ್ತಾ ಇದ್ರೆ ಇಲ್ಲಿ ಸಜ್ಜನ್ ರಾವ್ ಸರ್ಕಲಿಂದ ಟುವರ್ಡ್ಸ್ ಕಲಾಸಿಪಾಳ್ಯಗೆ ಹೋಗೋ ರೋಡಲ್ಲಿ ಎಲ್ಲ ಥರ ಬೈಕ್ಗಳೆಲ್ಲ ಸಿಗುತ್ತೆ ನಿಮಗೆ ಬಜೆಟ್ ಫ್ರೆಂಡ್ಲಿಲಿ. ಇನ್ನು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.